ನಮಸ್ಕಾರ. ಇವತ್ತಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ಪೂರಿ ಜಗನ್ನಾಥ ದೇವಾಲಯ ಇಲ್ಲಿ ನಡೆಯುತ್ತೆ ಅಂತ ಹೇಳಲಾಗುವ ಕೆಲವು ಘಟನೆಗಳು ಅಪ್ಪಾ ನಿಜಕ್ಕೂ ವಿಸ್ಮಯ ಹುಟ್ಟಿಸುತ್ತವೆ. ಆ, ಕೆಲವು ಅಚ್ಚರಿಯ ಸಂಗತಿಗಳು ಮತ್ತೆ ಇತ್ತೀಚೆಗೆ ನಡೆದಿದೆ ಎನ್ನಲಾದ ಒಂದು ಘಟನೆ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಆ ದೇವಾಲಯದ ಪ್ರಸಾದ ಕೋಣೆಯ ಬೀಗ, ಅದು ಇದ್ದಕ್ಕಿದ್ದಂತೆ ಕಳೆದೋಗುತ್ತೆ.
ಹೌದು. ಓ,
ಅಂದ್ರೆ ಪ್ರತಿದಿನ ಲಕ್ಷಾಂತರ ಜನರಿಗೆ ಪ್ರಸಾದ ತಯಾರು ಮಾಡೋ ಜಾಗ ಅದು. ಸಹಜವಾಗಿ ಸಿಬ್ಬಂದಿಗೆಲ್ಲ ಆತಂಕ.
ಹಾಗೇ ಆಗತ್ತೆ. ಹ್ಮ್.
ಅದೇ ದಿನ ರಾತ್ರಿ ಡೆಹ್ರಾಡೂನಿಂದ ಒಬ್ರು ಮಹಿಳೆ, ಸೀಮಾ ಪರಿಹಾರ್ ಅಂತ, ಅವರ ತಾಯಿ ಅನಾರೋಗ್ಯದಿಂದ ಬಳಲುತ್ತಿರ್ತಾರೆ.
ಓಕೆ.
ಅವರಿಗೋಸ್ಕರ ಪ್ರಾರ್ಥನೆ ಮಾಡೋಕ್ ಬಂದಿರ್ತಾರೆ.
ಸರಿ.
ಆದ್ರೆ ಅವರಿಗೆ ದರ್ಶನ ಸಿಗೋದಿಲ್ಲ. ಯಾಕಂದ್ರೆ ಈ ಬೀಗ ಕಳೆದು ಹೋದ ಗದ್ದಲದಲ್ಲಿ ದೇವಸ್ಥಾನ ಬೇಗ ಮುಚ್ಚಿರುತ್ತೆ.
ಓ ಪಾಪ. ಆಮೇಲೆ?
ಇಲ್ಲಿಂದ ನೋಡಿ ಕಥೆ ಒಂದು ಥ್ರಿಲ್ಲಿಂಗ್ ತರಹ ಆಗುತ್ತೆ. ಆ ವರದಿ ಹೇಳೋ ಪ್ರಕಾರ ಆಕೆ ದೇವಸ್ಥಾನದ ಹೊರಗಡೆನೆ ಮಲಗಿದ್ದಾಗ ಮಧ್ಯರಾತ್ರಿ ಸುಮಾರು ಒಂದು ಗಂಟೆಗೆ ದೇವಸ್ಥಾನದ ಮುಖ್ಯ ದ್ವಾರ ತಾನಾಗೇನೆ ತೆರ್ಕೊಳ್ಳುತ್ತೆ.
ಹ್ಮ್. ತಾನಾಗೆ ಹೌದಾ? ಆಶ್ಚರ್ಯ.
ಆಕೆಗೆ ಸ್ವತಃ ಜಗನ್ನಾಥನೇ ಕರೆದ ಹಾಗೆ ಭಾಸವಾಗಿ ಆಕೆ ಒಳಗೋಗಿ ದರ್ಶನ ಪಡೀತಾರೆ.
ಹ್ಮ್.
ಆಗ ಆಕೆಯ ಕಾಲಿನ ಹತ್ತಿರ ಒಂದು ಪತ್ರ ಬಿದ್ದಿರುತ್ತೆ. ಅದರಲ್ಲಿ ಆ ಕಳೆದು ಹೋದ ಬೀಗ ಎಲ್ಲಿದೆ ಅಂತ ಸೂಚನೆ ಇರುತ್ತೆ.
ಇದ್ಹೇಗೆ ಸಾಧ್ಯ? ಆಶ್ಚರ್ಯ ಅಲ್ವಾ?
ಹೌದು. ಆಮೇಲೆ ಆ ಬೀಗದಿಂದ ಒಂದು ಹಳೆಯ ಕೋಣೆಯನ್ನ ತೆರೆದಾಗ ಅಲ್ಲಿ ಕಣ್ಣು ಕೋರೈಸುವಷ್ಟು ವಜ್ರ ವೈಢೂರ್ಯಗಳ ರಾಶಿಯೇ ಇತ್ತು ಅಂತ ಆ ವರದಿ ಹೇಳುತ್ತೆ.
ಅಬ್ಬಾ.
ಆಕೆ ತಾಯಿಯ ಚಿಕಿತ್ಸೆಗೆ ಹಣ ಬೇಕೇ ಬೇಕು ಅನ್ನೋ ಪರಿಸ್ಥಿತಿ. ಆದರೂ ಸೀಮಾ ಅದರಲ್ಲಿ ಒಂದನ್ನು ಒಂದೇ ಒಂದನ್ನು ಮುಟ್ಟೋದಿಲ್ಲ.
ಹ್ಮ್. ನಿಜವಾದ ಭಕ್ತಿ ಅಂದ್ರೆ ಇದೇ ಇರ್ಬೇಕು.
ಹೌದು. ಬದಲಿಗೆ ಆ ಕೋಣೆಗೆ ಮತ್ತೆ ಬೀಗ ಹಾಕಿ, ಆ ಬೀಗ ಮತ್ತೆ ಪತ್ರ ಅದನ್ನ ದೇವಸ್ಥಾನದ ಇನ್ನೊಂದು ಕೋಣೆಯಲ್ಲಿಟ್ಟು ದೇವರಿಗೆ ನಮಸ್ಕರಿಸಿ ಹೊರಗೆ ಬರ್ತಾರೆ.
ಸರಿ.
ಇನ್ನೂ ದೊಡ್ಡ ಆಶ್ಚರ್ಯ ಅಂದ್ರೆ ಆಕೆ ಹೊರಗೆ ಬಂದ ತಕ್ಷಣ ಆ ದೇವಸ್ಥಾನದ ಬಾಗಿಲು ಮತ್ತೆ ತಾನಾಗೇ ಮುಚ್ಕೊಳ್ಳುತ್ತೆ.
ಓ ಮೈ ಗಾಡ್, ಇದು ನಂಬೋಕೆ ಕಷ್ಟ ಆಗ್ತಿದೆ.
ಹೌದು. ಮರುದಿನ ಆ ಬೀಗ ಸಿಕ್ಕ ಮೇಲೆ ಎಲ್ರಿಗೂ ಈ ವಿಷಯ ಗೊತ್ತಾಗತ್ತೆ.
ಹ್ಮ್.
ಆ ವರದಿಲಿ ಹೇಳ್ದಾಗೆ ಆಗಿನ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರು ತನಿಖೆಗೆ ಆದೇಶ ಮಾಡ್ತಾರೆ.
ಹೌದು, ಮಾಡ್ಲೇಬೇಕು.
ಆದ್ರೆ ಸೀಮಾ ಅಷ್ಟರಲ್ಲಾಗಲೇ ತನ್ನ ಊರಾದ ಡೆಹ್ರಾಡೂನ್ಗೆ ವಾಪಸ್ ಹೋಗಿರ್ತಾರೆ.
ಸರಿ.
ಅಲ್ಲಿ ಆಕೆಗೆ ಇನ್ನೊಂದು ಅಚ್ಚರಿ ಕಾಯ್ದಿರುತ್ತೆ. ಯಾರೋ ಒಬ್ರು ಅನಾಮಿಕ ವ್ಯಕ್ತಿ ಆಕೆಯ ತಾಯಿಯ ಆಸ್ಪತ್ರೆಯ ಸಂಪೂರ್ಣ ಬಿಲ್ ಎಲ್ಲವನ್ನೂ ಪಾವತಿಸಿರ್ತಾರೆ.
ಹೌದಾ?
ಹೌದು, ತಾಯಿ ಕೂಡ ಪೂರ್ತಿ ಗುಣಮುಖರಾಗಿರ್ತಾರೆ.
ವಾವ್! ಇದನ್ನ ಕೇಳಿದ್ರೆ ನಿಜಕ್ಕೂ ಇದು ಜಗನ್ನಾಥನ ಪರೀಕ್ಷೆ, ಆಮೇಲೆ ಆಶೀರ್ವಾದ ಅಂತಾನೆ ಭಕ್ತರು ಗಾಢವಾಗಿ ನಂಬೋದು ಸಹಜ ಅಲ್ವಾ?
ಖಂಡಿತ. ಇದು ನಿಜಕ್ಕೂ ಒಂದು ಅದ್ಭುತವಾದ ಕಥೆ.